ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಬಸವರಾಜ್ MS ಅಂತ ಫೆಸ್ಟೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಬಂದಿದ್ದೀನಿ. ಈಗ ನಮ್ಮ ಸ್ನೇಹಿತರೊಬ್ರು ತುಂಬಾ ಚೆನ್ನಾಗಿ ಆಡಿದ್ರು. ಸಂಗೀತ ಅಂದ್ರೆ ಹಂಗೆ, ತುಂಬಾ ಕಲಿಯೋದು ತುಂಬಾ ಕಷ್ಟ, ಕೇಳೋದು ತುಂಬಾ ಈಸಿ ಆಗಿರುತ್ತೆ. ಈ ಬೀಚಿ ಗೊತ್ತಿದೆ ಅಲ್ವಾ? ಹೇಳ್ತೀನಿ ಹೇಳ್ತೀನಿ. ಬೀಚಿ ಅಂತ ಕೇಳಿದ್ರಲ್ವಾ ಆಸೆ ಕವಿ, ಅವ್ರನ್ನ ಕೇಳಿದ್ರಂತೆ ಯಾರೊಬ್ರು, ಸರ್ ಈ ಭರತನಾಟ್ಯಕ್ಕೂ ಕ್ಯಾಬರೆ ಡ್ಯಾನ್ಸ್ಗೂ ಏನ್ ಸರ್ ಡಿಫ್ರೆನ್ಸ್ ಅಂತ. ಆಗ ಅವ್ರು ಸೊಗಸಾಗಿ ಹೇಳ್ತಾರೆ, ಭರತನಾಟ್ಯ ಕಲಿಯೋದು ಕಷ್ಟ, ಕ್ಯಾಬರೆ ಡ್ಯಾನ್ಸ್ ಮರೆಯೋದು ಕಷ್ಟ ಅಂತ ಹೇಳ್ತಾರೆ. ಆತರ ಈ ಸಂಗೀತ ಅಂದ್ರೆ ಕಷ್ಟ ಕೇಳಕ್ಕೆ, ಬಟ್ ಕಲಿಯೋದು ತುಂಬಾ ಕಷ್ಟ ಇರುತ್ತೆ. ಈಗ ನನ್ನ ಜೀವನದಲ್ಲಿ ಕೆಲವು ಚಿಕ್ಕ ಘಟನೆಗಳನ್ನ ಹೇಳಿ ನಾನು ಸ್ಟೇಜಿಂದ ನಿರ್ಗಮಿಸ್ತೀನಿ, ದಯವಿಟ್ಟು ಸ್ವಲ್ಪ ಶಾಂತಿಯಿಂದ ಕೇಳಿ. ಮೊದಲನೇದು ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಪರ್ಸನಲ್ ಲೈಫ್ ಇರುತ್ತಲ್ವಾ, ಈ ಪರ್ಸನಲ್ ಲೈಫಲ್ಲಿ ಬಿಫೋರ್ ನನಗೆ 2 years before marriage ಆಗಿರ್ಲಿಲ್ಲ. ಈಗ 2 years after marriage ಆಗಿದೆ. ಈ ಮ್ಯಾರೇಜ್ ಸ್ಟೋರಿನ ಹಂಗೆ ನೆನೆಸ್ಕೊಂಡ್ರೆ ನನಗೆ ಸೇಮ್ ಒಳ್ಳೆ ಎಲೆಕ್ಷನ್ ಸೀಕ್ವೆನ್ಸ್ ತರ ಇಮ್ಯಾಜಿನ್ ಆಗುತ್ತೆ. ಆ ಸೀಕ್ವೆನ್ಸ್ ಹೇಳ್ತೀನಿ ಕೇಳ್ಕೊಳ್ಳಿ ಹೆಂಗೆ ಅಂತ. ನಮ್ಗೆ ಫಸ್ಟ್ ಹುಡುಗಿ ಸಿಕ್ಕಿರೋದಿಲ್ಲ, ಕಷ್ಟಪಟ್ಟು ಹುಡುಗಿ ಸಿಗ್ತಾಳೆ. ಹುಡುಗಿ ಸಿಕ್ತಾಗ ಯಾವ ತರ ಫೀಲ್ ಅಂದ್ರೆ, ಓ ಎಲೆಕ್ಷನ್ ನಿಂತ್ಕೊಳ್ಳೋ ಕ್ಯಾಂಡಿಡೇಟ್ ನೀವೇ ಅಂತ ನಮ್ಗೆ ಅನೌನ್ಸ್ ಮಾಡಿರೋ ತರ ಫೀಲ್ ಅಲ್ವಾ? ಆಯ್ತು, ನೆಕ್ಸ್ಟ್ ಆಮೇಲೆ ಎಂಗೇಜ್ಮೆಂಟ್ ಡೇಟ್ ಹತ್ರ ಬರುತ್ತೆ. ಎಂಗೇಜ್ಮೆಂಟ್ ಆದ್ಮೇಲೆ ಏನ್ ಫೀಲ್ ಗೊತ್ತಾ, ನಮಗೆ ಎಲೆಕ್ಷನ್ಗೆ ಪಾರ್ಟಿಸಿಪೇಟ್ ಮಾಡಕ್ಕೆ ಟಿಕೆಟ್ ಸಿಕ್ಕಂಗೆ, ಓಕೆನಾ? ನೆಕ್ಸ್ಟ್ ರಿಸೆಪ್ಷನ್ ಬರುತ್ತೆ. ರಿಸೆಪ್ಷನ್ ಬಂದಾಗ ಯಾವ ತರ ಫೀಲ್ ಅಂದ್ರೆ, ಎಲೆಕ್ಷನ್ ಅಲ್ಲಿ ಗೆದ್ದಾಯ್ತು, ನಾಳೆ ನಾವೇ ಗೌರ್ಮೆಂಟ್ ಫಾರ್ಮ್ ಮಾಡ್ಬೇಕು ಅನ್ನೋ ತರ ಅಲ್ವಾ? ಮದುವೆ ದಿನ ಬರುತ್ತೆ, ನಾವೇ ನಮ್ದೇ ಗೌರ್ಮೆಂಟು, ನಾನೇ ಮುಖ್ಯಮಂತ್ರಿ, ಎಲ್ಲಾರು ನನಗ್ ಬಂದು ಎಲ್ಲಾರು ನನ್ ಕೈ ಕೊಡೋರು ಕೇಳ್ತಾರ, ಗಿಫ್ಟ್ ಕೊಡೋರು ಕೇಳ್ತಾರ, ಎಲ್ಲ ನಮ್ಗೆ ರೆಸ್ಪೆಕ್ಟು. ಅವತ್ತೊಂದ್ ದಿನ ಪೂರ್ತಿ ನಮ್ದೇ, ನಾವೇ CM. ಆಮೇಲೆ ಒಂದ್ ವರ್ಷ ಆಗುತ್ತೆ. ಆಮೇಲೆ ಯಾವ ಫೀಲ್ ಗೊತ್ತಾ, ಒಂದ್ ವರ್ಷ ಆದ್ಮೇಲೆ ಯಾವ್ದೋ ಹಗರಣಿಕೆ ಸಿಗಾಕೊಂಡಿರೋ ತರ ಫೀಲ್ ಇರುತ್ತಲ್ಲ, ಸೇಮ್ ಫೀಲ್. ಸ್ವಲ್ಪ ಗೌರವ ಕೊಟ್ಟು ಹೇಳ್ತೀನಿ, ಸುಮ್ಮನೆ ನಮ್ ಸಿದ್ದರಾಮಯ್ಯನವ್ರು ಈಗ ಮೂಡ ಹಗರಣದಲ್ಲಿ ಸಿಗಾಕೊಂಡಿರ್ತಾರಲ್ಲ, ಸ್ವಲ್ಪ ಸೇಮ್ ಫೀಲ್, ನಿಜ ತಾನೆ? ಬಟ್ ಎಲ್ಲದಕ್ಕೂ ಮೂಲ ನಮ್ಮ ಮನಸ್ಸೇ ಕಣ್ರಿ. ಬೆಳಗ್ಗೆ ನಮ್ಗೆ ಯಾರೋ ಒಬ್ರು ಟಿ ಜಾನ್ ಕಾಲೇಜ್ ಅವರು ಸಂಸ್ಥಾಪಕರು ಹೇಳ್ತಿದ್ರು, ಎಲ್ಲದಕ್ಕೂ ಮನಸ್ಸೇ ಮೂಲ ಅಂತ. ನಮ್ಮ ಮನಸ್ಸನ್ನ ನಾವ್ ಹೆಂಗ ಟ್ರೈನ್ ಮಾಡ್ತೀವಿ, ಬಡ್ಡಿ ಮಗ ನಂಗೆ ನಮ್ಗೆ ಹಂಗ್ ಮಾಡಿಸ್ಬಿಡುತ್ತೆ. ಕ್ಷಮಿಸಿ ತಮಾಷೆಗೆ ಹೇಳಿದೆ. ಈಗ ಈ ಮನಸ್ಸಿನ ಶಕ್ತಿ ಬಗ್ಗೆ ನಮ್ಮ ನೆಪೋಲಿಯನ್ ಅನ್ನೋ ಒಂದು ತುಂಬಾ ಒಳ್ಳೆ ಕಥೆ ಇದೆ, ಅದು ಹೇಳ್ಬಿಡ್ತೀನಿ ಶಾರ್ಟ್ ಆಗಿ. ಆ ನೆಪೋಲಿಯನ್ ಅನ್ನೋನು ಫ್ರೆಂಚ್ ದೇಶದಲ್ಲಿ ಒಬ್ಬ ಸಾಮಾನ್ಯ ಸೈನಿಕ. ಮುಂದೆ ಒಬ್ಬ ಗ್ರೇಟ್ ಒಳ್ಳೆ ರಾಜ, ಇಡೀ ಪ್ರಪಂಚದ ಅರ್ಧ ಭಾಗನೇ ಗೆಲ್ತಾನೆ. ಅದಕ್ಕಿಂತ ಮುಂಚೆ ಒಬ್ಬ ಚಿಕ್ಕ ರಾಜ್ಯದಲ್ಲಿ ಸೈನಿಕ ಆಗಿರ್ತಾನೆ. ಅವನೇನೋ ಸಣ್ಣ ತಪ್ಪು ಮಾಡ್ಬಿಟ್ಟ ಅನ್ಬಿಟ್ಟು ಆ ರಾಜ್ಯದ ರಾಜ ಅವನಿಗೆ ಮರಣದಂಡನೆ ವಿಧಿಸ್ಬಿಡ್ತಾನೆ. ಮರಣದಂಡನೆ ವಿಧಿಸಿದ ಮೇಲೆ ಏನಾಗತ್ತೆ ಅಂತ ಅಂದ್ರೆ, ಆ ರಾಜ್ಯದ ಮಂತ್ರಿ ಕೊಟ್ಟಿರುತ್ತೆ, ಇವನೊಬ್ಬ ತುಂಬಾ ಒಳ್ಳೆ ಸೈನಿಕ, ಇವನಿಂದ ನಮ್ಮ ದೇಶಕ್ಕೆ ತುಂಬಾ ಒಳ್ಳೆ ಉಪಯೋಗ ಆಗುತ್ತೆ ಅಂತ ಗೊತ್ತಿರುತ್ತೆ. ಅದಕ್ಕೆ ರಾಜನ್ನ ಸಿಕ್ಕಾಪಟ್ಟೆ ಕನ್ವಿನ್ಸ್ ಮಾಡಿ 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 ಅವ್ರ ಮರಣ ದಂಡನೆನ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಅವನು ಒಂದು ಗೃಹ ಬಂಧನಕ್ಕೆ ಹಾಕಿರ್ತಾರೆ. ಗೃಹ ಬಂಧನಕ್ಕೆ ಬರ್ತಾನೆ ಅವನು. ಆ ಗುಡ್ ನ್ಯೂಸ್ ಹೇಳೋದಕ್ಕೆ, ನೆಪೋಲಿಯನ್ ನಿನಗೆ ಮರಣದಂಡನೆ ಕ್ಯಾನ್ಸಲ್ ಆಗಿದೆ ಕಣೋ ಅಂತ ಬರ್ತಾನೆ. ಆಗ ನೆಪೋಲಿಯನ್ ಒಂದು ಕ್ಯಾಂಡಲ್ ಬೆಳಕಲ್ಲಿ ಏನೋ ಇಟ್ಕೊಂಡು ನೋಡ್ತಾ ಇರ್ತಾನೆ. ಆಗ ಬಂದು ಹತ್ರಕ್ಕೆ ನೋಡ್ತಾನೆ, ಅದು ಇಡೀ ಯುರೋಪ್ ಖಂಡದ ಮ್ಯಾಪ್ ನ ಅವ್ನು ಇಟ್ಕೊಂಡು ನೋಡ್ತಾ ಇರ್ತಾನೆ. ಏನಪ್ಪ ಮಾಡ್ತಾ ಇದೀಯಾ ಅಂದ್ರೆ, ನಾನು ಇಡೀ ಯುರೋಪ್ ಮ್ಯಾಪ್ ನ ನೋಡ್ತಾ ಇದ್ದೀನಿ. ಏನ್ ಮಾಡಕ್ ನೋಡ್ತಾ ಇದೀಯಾ? ಮುಂದೆ ನಾನು ಇಡೀ ಯುರೋಪ್ ನ ಗೆದ್ದಾಗ ಯಾವ್ದೊಂದು ರಾಜಧಾನಿ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದೀನಿ ಅಂತ ನೆಪೋಲಿಯನ್ ಹೇಳ್ತಾನೆ.
ಅಲ್ಲಿಗೆ ಯಾಕಪ್ಪ ನೀನು ನಾಳೆ ಬೆಳಗ್ಗೆ ನಾನು ಮರಣದಂಡನೆ ವಿಧಿಸಿದೀವಲ್ಲ ನಿನ್ಗೆ ಅಂತ ಹೇಳಿದ್ರೆ, ನೀವು ವಿಧಿಸಿದ್ರೆ ಅಷ್ಟೇ, ನಾನೇನು ಅನ್ಕೊಂಡಿಲ್ಲ. ಅಂದ್ರೆ ಅವನ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತಾನೆ ಅವನ ಬಾಡಿನೂ ಹಂಗೆ ರಿಯಾಕ್ಟ್ ಮಾಡ್ತಾ ಇರತ್ತೆ. ಇದು ಗ್ರೇಟ್ ರೂಲರ್, ಒಬ್ಬ ಗ್ರೇಟೆಸ್ಟ್ ರಾಜನ್ ಸ್ಟೋರಿ ಆಯ್ತು. ಇದು ನಮ್ಮ ಸಂಸಾರ ಜೀವನದಲ್ಲಿ ಹೆಂಗೆ ಗೊತ್ತಾ, ಹೆಂಗ್ ಅಪ್ಲಿಕಬಲ್ ಆಗುತ್ತೆ ಅಂತ ಒಂದು ಸಿಮ್ಯುಲೇಟ್ ಮಾಡ್ತೀನಿ. 3 ವರ್ಷ ಆಯ್ತು ಮದುವೆ ಆಗಿ. ನಮ್ಮ ಮನೆ ಪಕ್ಕದಲ್ಲೂ ನನ್ನ ಫ್ರೆಂಡ್, ಅವನು 3 ವರ್ಷ ಆಯ್ತು ಮದುವೆ ಆಗಿ. ಎರಡು ಮನೇಲೂ ವಾಷಿಂಗ್ ಮಿಷಿನ್ ಇರ್ಲಿಲ್ಲ. ಅವ್ರ ಮನೇಲಿ ಇರಲಿಲ್ಲ, ನಮ್ಮ ಮನೇಲೂ ಇರಲಿಲ್ಲ. ಇಬ್ರು ಕೈಯಲ್ಲೇ ಬಟ್ಟೆ ಒಗಿತಾ ಇದ್ರು. ನನ್ನ ಹೆಂಡತಿನೂ ಅವರು ನಮ್ಮ ಫ್ರೆಂಡ್ ವೈಫ್ ಕೈಯಲ್ಲೇ ಬಟ್ಟೆ ಒಗಿತಾ ಇದ್ರು. ಇಬ್ರು ಚೆನ್ನಾಗೇ ಇದ್ರು. ಒಂದ್ ದಿವಸ ಏನಾಯ್ತು ಅಂತಂದ್ರೆ ಅವ್ರ ಮನೆ ವಾಷಿಂಗ್ ಮಿಷಿನ್ ತಂದ್ರು. ನನ್ನ ಹೆಂಡತಿ ಕೇಳಲಿಲ್ಲ ಬಾಯ್ಬಿಟ್ಟು, ಒಳ್ಳೆ ಜನ, ಕೇಳಲಿಲ್ಲ ಬಾಯ್ಬಿಟ್ಟು. ಕಂಪನಿಯಲ್ಲಿದ್ದೆ, ಫೋನ್ ಬಂತು, ಆಗ್ತಾ ಇಲ್ಲ ರೀ, ಕೈಯೇ ಎತ್ತಕ್ ಆಗ್ತಾ ಇಲ್ಲ, ಆಗ್ತಾನೆ ಇಲ್ಲ ಕಣ್ರಿ ಬಟ್ಟೆ ಒಗಿಯಕ್ಕೆ. ಏನಾಯ್ತಮ್ಮ? ಏನೋ ಗೊತ್ತಿಲ್ಲ, ಕೈ ಎತ್ತಕ್ ಆಗ್ತಾ ಇಲ್ಲ ಅಂತ ಅಂದ್ರು. ಆಗ ಹೋದೆ, ನಿಜ ಕೈಯಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಊದ್ಕೊಂಡಿರೋ ತರ ಆಗಿತ್ತು. ಡಾಕ್ಟರ್ ಕರ್ಕೊಂಡೋದ್ ನಿಜ ಹೌದು ಕೈ ನೋವು ಇದೆ ಅಂತಂದ್ರು. ನೆಪೋಲಿಯನ್ ಹೆಂಗೆ ನಾನು ಗ್ರೇಟ್ ರೂರಲ್ ಆಗ್ಬೇಕು ಅಂತ ಅವ್ನ ಮನ್ಸಲ್ಲಿ ಭಾವಿಸ್ಕೊಂಡು ಹಂಗ್ ಫೀಲ್ ಮಾಡ್ತಾ ಇದ್ನೋ, ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸು ವಾಷಿಂಗ್ ಮಿಷಿನ್ ಬರ್ತಾ ಇದ್ರೆ ನನ್ನ ಕೈಯಲ್ಲಿ ಒಗೆಯಕ್ಕಾಗೋದೇ ಇಲ್ಲ, ಫೈನಲ್ ಆಗಿ ಆ ಸ್ಟೇಟ್ಮೆಂಟ್ ಬಂದ್ಬಿಟ್ಟಿರ್ತಾರೆ. ಸೊ ಇದು ನಮ್ಮ ಮನಃಶಕ್ತಿ ಹೆಂಗೆ ಇದಾಗತ್ತೆ ಅಂತ ಫೈನಲ್ ಒಂದ್ ಚಿಕ್ಕ ಸ್ಟೋರಿ ಹೇಳ್ಬಿಟ್ಟು.